ಇಂದಿನ ಮಾತುಕತೆ ಕಾರ್ಯಕ್ರಮಕ್ಕಾಗಿ ನಾವು ವಿಖ್ಯಾತ ಭೌತವಿಜ್ಞಾನಿ ಹಾಗೂ ಮಾಜಿ ಕುಲಪತಿ ಡಾಕ್ಟರ್ ಎಂ ಐ ಸವದತ್ತಿ ಅವರನ್ನು ಆಮಂತ್ರಿಸಿದ್ದೇವೆ. ಡಾಕ್ಟರ್ ಎಂ ಐ ಸವದತ್ತಿ ಅವರೇ, ನಮಸ್ಕಾರ.
ನಮಸ್ಕಾರ.
ಮಾತುಕತೆ ಆರಂಭ ಮಾಡೋಣಲ್ಲ?
ಹಾಂ, ಮಾಡ್ಬೋದು.
ಈ ಬದುಕಿನಲ್ಲಿ ನಡೆದು ಬಂದ ದಾರಿಯ ಕಡೆ ಹೊರಳಿ ನೋಡಿದಾಗ ನಿಮಗೆ ಉಂಟಾಗುವಂಥ ಭಾವನೆ ಏನು?
ಹೊರಳಿ ನೋಡಿದಾಗ ಸಾಮಾನ್ಯವಾಗಿ ನನಗನ್ಸೋದು ಈ ದಾರಿಯಲ್ಲಿ ನಡೆದು ಬಂದದ್ದೇ ಆಶ್ಚರ್ಯ ಅಂತ ಅನಿಸುತ್ತೆ. ಯಾಕೆಂದರೆ ಈ ದಾರಿಯಲ್ಲಿ ನಡೀತೀನಿ ಅಂತ ಕಲ್ಪನೆಯೇ ಇರಲಿಲ್ಲ, ಆ ದಾರಿ ಗೊತ್ತೂ ಇರಲಿಲ್ಲ. ಆದರೆ ನೀವು ಒಂದೊಂದು ಘಟ್ಟ ತಲುಪಿದಾಗ ಸ್ವಲ್ಪ ಸ್ವಲ್ಪ ದಾರಿ ಕಾಣಿಸುತ್ತೆ. ಆದರೆ ಹೊರಳಿ ಪೂರಾ ದಾರಿ ನೋಡಿದಾಗ ನಿಜವಾಗಿಯೂ ಒಂದು ರೀತಿಯ ಆಶ್ಚರ್ಯ ಅನಿಸುತ್ತೆ, ಒಂದು ರೀತಿಯ ಸಂತೋಷನೂ ಅನಿಸುತ್ತೆ.
ಈ ಬಾಲ್ಯದೊಳಗಡೆ ನಿಮ್ಮ ಬದುಕಿಗೆ ಒಂದು ರೀತಿಯ ಚಾಲನೆ ಕೊಟ್ಟವರು ಮತ್ತು ದಾರಿ ತೋರಿಸಿದವರು ಯಾರು?
ನಾನು ಹುಟ್ಟಿದಂಥ ಕುಟುಂಬದಲ್ಲಿ ಸ ಯಾರೂ ಕಲ್ತಿರಲಿಲ್ಲ ಶಾಲೆಯನ್ನು.
ಹ್ಞೂ
ಹೀಗಾಗಿ ಇದ್ದದ್ರಲ್ಲಿ ನಮ್ಮ ತಾಯಿಯವರು ಶಾಲೆ ಓದಬೇಕು ಅಂತ ಹೇಳ್ತಿದ್ರು ಅಷ್ಟೇ. ಅದಕ್ಕೂ ಜಾಸ್ತಿ ಅಂತ ಚಾಲನೆ ಅನ್ನೋದೇನು ಕಂಡು ಬರ್ತಿರಲಿಲ್ಲ.
ಅಲ್ಲ, ಇಂಥ ಸ್ಥಿತಿಯಲ್ಲಿದ್ದವ್ರು ನೀವು ವಿಜ್ಞಾನದ ಕಡೆ ಹೊರಳಿದ್ರಲ್ಲ, ಹಿಂಗೆ ಹೊರಳಿಕ್ಕೆ ಕಾರಣ ಏನಾಯಿತು?
ಅದು ಒಂದು ರೀತಿಯ ವಿಚಾರ ಮಾಡದೆ ಹೊರಳಿದ್ದು ಅಂತ ಕಾಣಿಸುತ್ತೆ ಇವತ್ತು ನೋಡಿದಾಗ. ಯಾಕೆ ಅಂತಂದರೆ ನಾವೆಲ್ಲ ಆವಾಗ ಎಸ್ ಎಸ್ ಎಲ್ ಸಿ ಅಥವಾ ಮೆಟ್ರಿಕ್ ಪಾಸ್ ಆದಾಗ ಯಾವ ಕಡೆ ಹೋಗಬೇಕು ಏನೂ ಗೊತ್ತಿರಲಿಲ್ಲ. ಎಲ್ಲರೂ ಅಂತಂದರು ಪ್ರೊಫೆಷನಲ್ ಹೋಗ್ಬೋದು, ಎಂಜಿನಿಯರ್ ಆಗ್ಬೋದು ಅಥವಾ ಡಾಕ್ಟ್ರ್ ಆಗ್ಬೋದು ಅಂತ. ಡಾಕ್ಟ್ರ್ ಆಗೋದು ಅಂತಂದರೆ ಒಂಥರ ಏನೋ ಆವತ್ತು ಹೆಮ್ಮೆ ಅನ್ನಿಸ್ತಿರಲಿಲ್ಲ ಜನಕ್ಕೆ.
ಹ್ಞೂ ಹ್ಞೂ
ಯಾರೂ ಸರಿಯಾಗಿ ಎಂಜಿನಿಯರ್ ಆಗುವ ಅಂತೇಳೋದು ಎ ಗ್ರೂಪ್ ಅಂತಿತ್ತು ಅವಾಗ ಕಾಲೇಜಿನಲ್ಲಿ.
ಹಾಂ
ಈಗ ಎ ಗ್ರೂಪ್ ತೊಗೊಂಡ್ವಿ ನಾವು. ಎ ಗ್ರೂಪ್ ತೊಗೊಂಡ್ಮೇಲೆ ಬಂದಮೇಲೆ ಅದು ಯೂನಿವರ್ಸಿಟಿಗೆ ಮೂರನೇ ರ್ಯಾಂಕ್ ಬಂತು ನನಗೆ.
ಹಾಂ ಹಾಂ
ಅವರು ಪೂನಾ ಇಂಜಿನಿಯರಿಂಗ್ ಕಾಲೇಜವರು ಕರೆದು ಅಡ್ಮಿಷನ್ ಕೊಟ್ಟರು. ಆದರೆ ದುಡ್ಡು ಇರಲಿಲ್ಲ ಮನೆಯಲ್ಲಿ. <laughs> ಸೊ ಅದಕ್ಕೆ ಅನ್ನಿಸ್ತು ಸರಿ ಬಿಟ್ಟು ಇನ್ನೇನು ಮಾಡೋದು, ಅದಕ್ಕೆ ಸಮೀಪ ಏನು ಇಂಜಿನಿಯರಿಂಗ್ ಅಂದರೆ ಫಿಸಿಕ್ಸು, ಹಾಗಾದರೆ ಫಿಸಿಕ್ಸ್ ಮಾಡುವ ಅಂತ ಆಕಸ್ಮಿಕ ಒಂದು ರೀತಿಯಲ್ಲಿ.
ಹಾಂ ಆಕಸ್ಮಿಕ ಅನ್ನೋ. ಈ ವಿಜ್ಞಾನ ನಿಮ್ಮ ಬದುಕಿಗೆ ಏನು ಕಲಿಸಿದೆ?
ವಿಜ್ಞಾನ ನನ್ನ ಬದುಕಿಗೆ ಸಾಕಷ್ಟು ಕಲಿಸಿದೆ ಅಂತ ಹೇಳಬಹುದು. ಮೊಟ್ಟ ಮೊದಲನೇದಾಗಿ ಏನು ಕಲಿಸಿದೆ ಅಂತಂದರೆ ಒಂದು ರೀತಿಯ ವೈಜ್ಞಾನಿಕತೆ ಕಲಿಸಿಕೊಟ್ಟಿದೆ ಅದು. ಅದರೊಂದಿಗೆ ಇನ್ನೊಂದು ಬಹಳ ಅತ್ಯಂತ ಮುಖ್ಯವಾದ ಸಂಗತಿ ಕಲಿಸಿಕೊಟ್ಟಿದೆ. ಏನು ಅಂದರೆ, ಈ ವಿಶ್ವ ಎಲ್ಲ ನೋಡಿದಾಗ ಮನುಷ್ಯ ಎಷ್ಟು ತೃಣದಲ್ಲಿ ತೃಣ ಆಗ್ತಾನೆ, ಎಷ್ಟು ನಿಕೃಷ್ಟ ಆಗ್ತಾನೆ, ಅವನಿಗಿರಬೇಕಾದಂಥ ಒಂದು ದುರಭಿಮಾನೋ ಅಥವಾ ಈಗೋನೋ ಅವಶ್ಯಕತೆ ಏನಿಲ್ಲ ಯಾವುದೇ ರೀತಿಯಿಂದ.
ಹ್ಞೂ
ಯಾಕಂದರೆ ವಿಶ್ವ ಕಾಲದಲ್ಲಿಯೂ ಅನಂತ ಇದೆ, ಅವಕಾಶದಲ್ಲಿಯೂ ಅನಂತ ಇದೆ.
ನಿಜ.
ಹೀಗಾಗಿ ನಮಗೆ ಒಂದು ನಮ್ರತೆಯನ್ನು ಕಲಿಸಿಕೊಡುತ್ತೆ. ಜೀವನದಲ್ಲಿ ನಾವು ಬಾಳುವಾಗ ನಮ್ರತೆ ಬಹಳ ಅನುಕೂಲ ಆಗುತ್ತೆ ಅಂತ ಅನಿಸುತ್ತೆ ನನಗೆ.
ನೀವು ಅಂದ್ಕೊಂಡು ಹಂಗೆ ನಿಮ್ಮ ಬದುಕಿನೊಳಗೆ ನೀವು ಮಾಡಿರುವಂಥ ದೊಡ್ಡ ಕೆಲಸ ಯಾವುದು?
ಹ್ಞೂ ಬದುಕಿನಲ್ಲಿ ಇದು ಇಂಥದೇ ದೊಡ್ಡದು ಅಂತ ಹೇಳೋದು ಬಹಳ ಕಷ್ಟ ನನಗನ್ಸಿರೋದು. ಯಾಕೆಂದರೆ ಯಾವುದೇ ಕೆಲಸ ನಾವು ಮಾಡುವಾಗ ಮಾಡೋ ಮುಂದೆ ಆ ಕೆಲಸ ಬಹಳ ದೊಡ್ಡದಾಗಿರುತ್ತೆ.
ಹ್ಞೂ
ಮಾಡಿ ಮುಗಿಸಿದ ಮೇಲೆ ಆ ಕೆಲಸ ದೊಡ್ಡದು ಅಂತ ಅನಿಸೋದಿಲ್ಲ. ಯಾಕೆಂದರೆ ಎಲ್ಲರ ಜೀವನದಲ್ಲಿ ಇದು ಆಗ್ತಿರಬೇಕು ಅಂತ ಕಾಣಿಸುತ್ತೆ. ಚಾಲೆಂಜ್ ಇದ್ದಾಗ ಒಂದು ರೀತಿಯ ಭಾವನೆ ಬೇರೆಯೇ ಇರುತ್ತೆ. ಆ ಚಾಲೆಂಜ್ ಮೀಟ್ ಮಾಡಿದ ಮೇಲೆ ಒಂದು ರೀತಿ ಭಾವನೆನೇ ಬೇರೆ ಆಗುತ್ತೆ. ಆದರೂ ಎಲ್ಲ ಜೀವನ ನೋಡಿದಾಗ ಒಂದು ರೀತಿಯ ಇವತ್ತಿನ ಪರಿಸ್ಥಿತಿನಲ್ಲಿ ನಡೆದು ಬಂದ ಪರಿಸ್ಥಿತಿಯಲ್ಲಿ ವಿಜ್ಞಾನಕ್ಕೆ ತಕ್ಕ ಮಟ್ಟಿಗೆ ಕೆಲಸ ಮಾಡಿದ್ದೇ ದೊಡ್ಡದು ಅಂತ ಕಾಣಿಸುತ್ತೆ ನನಗೆ.
ಏನಾದರೂ ತಪ್ಪು ಕೆಲಸ ಮಾಡಿದ್ದಿದೆಯಾ?
ತಪ್ಪು ಕೆಲಸ ಒಮ್ಮೊಮ್ಮೆ ಅನಿಸುತ್ತೆ, ತಪ್ಪಾಯ್ತೇನೋ ಅಂತ. ಏನು ಅಂದರೆ ಅಡ್ಮಿನಿಸ್ಟ್ರೇಷನ್ಗೆ ಹೋಗದೆ ವಿಜ್ಞಾನಕ್ಕೆ ಉಳಿಬೇಕಾಗಿತ್ತೇನೋ ಅಂತ.
ಸರಿಯಾದ ತಪ್ಪು ಕೆಲಸನೇ ಅದು. ಭಯಪಟ್ಟ ಪ್ರಸಂಗ ಯಾವುದಾದ್ರು?
ಸಾಮಾನ್ಯವಾಗಿ ನಾನು ತಿಳುವಳಿಕೆ ಬರೋದಕ್ಕಿಂತ ಮೊದಲಿನಂತೂ ಹೇಳಲಿಕ್ಕೆ ಬರೋದಿಲ್ಲ. ಈಚೆಗೆ ಅಂತಂದರೆ ಅತ್ಯಂತ ಚಿಕ್ಕವನಿದ್ದಾಗ ಅದು ಈಜು ಕಲಿಯೋದಕ್ಕೆ ಹೋಗ್ತಾ ಇದ್ದೆ ನಾನು.
ಹ್ಞೂ ಹ್ಞೂ
ಅವ್ರಿಗೆ ನಾನು ಭಾಳ ಅಂದರೆ ಭಾಳ ಹೆದರ್ತಿದ್ದೆ ಅಂತ ಕಾಣಿಸುತ್ತೆ. ಅವ್ರು ಕಲಿಸೋದಕ್ಕೆ ಇನ್ನೇನು ಹಾದಿ ಇರಲಿಲ್ಲ ಅಂತಿರೋದು ದುಗಿಸ್ಬಿಟ್ರು ನೀರಿನಲ್ಲಿ. ಅದೇ ಒಂದು ಪ್ರಸಂಗ ಬಿಟ್ಟರೆ ನಿಜವಾಗಿಯೂ ಭಯಪಟ್ಟಿದ್ದು ಯಾವತ್ತು ಅಂತ ಅನಿಸಿಲ್ಲ ನನಗೆ.
ಸಂತಸಪಟ್ಟದ್ದೇನಾದರೂ
ಅತೀವ ಸಂತೋಷಪಟ್ಟಿದ್ದು ಅಂತಂದರೆ ಇದು ಒಂಥರ ಏನಂದರೆ ಅವಾಗಿನ ಕಾಲದಲ್ಲಿ ಅರವತ್ತ್ಮೂರು ಅರವತ್ತೆರಡರಲ್ಲಿ ಈ ಎಲ್ಲಾದರೂ ಹೋಗೋದು ಪರದೇಶಕ್ಕೆ ಹೋದ್ರೆ ನಮ್ಮಂಥವ್ರು ಹೋಗೋದು ಬಹಳ ಕಷ್ಟದ ಕೆಲಸನೂ ಇತ್ತು. ಯಾಕಂದರೆ ನಮಗೆ ಯಾರು ದಾರಿ ಹೇಳೋರಿಲ್ಲ, ಎಂಥದ್ದು ಇಲ್ಲ, ಏನಿಲ್ಲ.
ಹಿಂದೆ?
ನೀವು ಸ್ವತಂತ್ರ ನಿಮ್ಮಷ್ಟಕ್ಕೆ ನೀವು ಮಾಡಿಕೊಳ್ಳುವಾಗ ಈ ಕಾಮನ್ವೆಲ್ತ್ ಫೆಲೋಶಿಪ್ ಬಂತು. ಅದು ಹ್ಞೂ ನಮಗೆಲ್ಲ ಆಶ್ಚರ್ಯ, ಹಾಂ, ಅನ್ಎಕ್ಸ್ಪೆಕ್ಟೆಡ್ ಅಂತಲ್ಲ, ಏನು ನಮ್ಮಂಥವ್ರು ಸಿಕ್ಕೋದಿಲ್ಲ ಅಂತ ಒಂದು ಭಾವನೆ ಇರುತ್ತೆ.
ಹಾಂ ಹಾಂ, ಅನ್ಎಕ್ಸ್ಪೆಕ್ಟೆಡ್ ಅನ್ನೋದು. ಹಾಂ ಹಾಂ.
ಆ ದೃಷ್ಟಿಯಿಂದ ಅದು ಬಂದಾಗ ತುಂಬ ಸಂತೋಷ ಆಯಿತು. ಒಂದೊಂದು ರೀತಿಯ ಚಾಲನೆಯೂ ಸಿಗ್ತಿಲ್ಲ ಮುಂದೆ ಮಾಡೋದಕ್ಕೆ.
ವಿಜ್ಞಾನಿಯಾದ ನಿಮ್ಮ ದೇವರ ಕಲ್ಪನೆ ಹೇಗಿದೆ?
ನನ್ನ ಕಲ್ಪನೆಯಲ್ಲಿ ದೇವರು ವಿಜ್ಞಾನದ ಆಚೆ ಇದ್ದಾನೆ ಅಂತ ನನ್ನ ಕಲ್ಪನೆ.
ಓಹೋ, ಇವೆರಡನ್ನು ಮೀರಿ.
ಯಾಕಂದರೆ ವಿಜ್ಞಾನದ ಚೌಕಟ್ಟಿನಲ್ಲಿ ದೇವರನ್ನು ಕೂಡಿಸ್ಲಿಕ್ಕೆ ಬರೋದಿಲ್ಲ ಅಂತ.
ಹ್ಞೂ
ಅದಕ್ಕೆ ಕಾರಣ ಇಷ್ಟೇ. ಸಾಮಾನ್ಯವಾಗಿ ವಿಜ್ಞಾನದಲ್ಲಿ ಯಾರಾದರೂ ವಿಜ್ಞಾನ ಅಭ್ಯಾಸ ಮಾಡಿದರೆ ಒಂದು ಪ್ರಶ್ನೆಗೆ ಅವ್ರಿಗೆ ಉತ್ತರ ಸಿಕ್ಕೋದಿಲ್ಲ. ಯಾವುದು ಅಂದರೆ ಯಾಕೆ ಅಂತ.
ಹಾಂ ಹಾಂ,
ನೀವು ಯಾಕೆ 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 ಅಂತ ಕೇಳ್ಕೊಂಡು ಹೋದರೆ ಒಂದು ಒಂದು ಘಟ್ಟ ತಲುಪ್ತೀರಾ, ಯಾಕೆ ಉತ್ತರ ಇಲ್ಲ.
ನಿಜ.
ಆ ಉತ್ತರಕ್ಕೆ ಕಾರಣ ದೇವರು ಅಂತ ಅನ್ಬೋದು, ಆದರೆ ಆ ದೇವರು ವಿಜ್ಞಾನದ ಆಚೆ ಹೋಗಿಬಿಡ್ತಾರೆ.
ಹಾಂ. ನಿಮ್ಮ ದೃಷ್ಟಿಯಲ್ಲಿ ಈ ಧರ್ಮ ಮತ್ತು ವಿಜ್ಞಾನಗಳ ಸಂಬಂಧ ಹೇಗಿರ್ತದೆ, ಹೇಗಿರಬೇಕು ಅಂತೀರಿ?
ಸಂಬಂಧ ಧರ್ಮ ಒಂದು ರೀತಿಯಲ್ಲಿ ಒಂದು ಚೌಕಟ್ಟಿನಲ್ಲಿ ನಡೆಯುತ್ತೆ. ಯಾಕೆ ಅಂತಂದರೆ ಧರ್ಮ ಮನುಷ್ಯ ಒಂದು ಸಮಾಜದಲ್ಲಿ ಒಂದು ರೀತಿಯ ಸುಖ ಸಂತೃಪ್ತಿಯಿಂದ ಬದುಕಲಿಕ್ಕೆ ಸಾಧ್ಯವಾಗಲಿಕ್ಕೆ ಧರ್ಮ ಇರುತ್ತೆ. ಆದ್ದರಿಂದ ಈ ಒಂದು ಚೌಕಟ್ಟಿನಲ್ಲಿ ಧರ್ಮ ಹುಟ್ಟಿಸ್ತಾರೆ.
ಹ್ಞೂ
ಆದರೆ ವಿಜ್ಞಾನ ಒಂದು ನೆಲೆಗಟ್ಟು ಮೇಲೆ ನಿಲ್ಲುತ್ತೆ, ಅದಕ್ಕೆ ಚೌಕಟ್ಟು ಹಾಕೋದು ಕಷ್ಟ ಆಗತ್ತೆ.
ಹಾಂ ಹಾಂ
ಅದು ಒಂದು ನೆಲೆಗಟ್ಟು ಏನಂತಂದರೆ ಒಬ್ಬ ಕಂಡ ಸತ್ಯ ಉಳಿದವ್ರಿಗೂ ಸತ್ಯವಾಗಿ ಕಾಣಬೇಕು.
ಹಾಂ ಹಾಂ
ಆಮೇಲೆ ವಿಜ್ಞಾನದಲ್ಲಿ ಕಾರ್ಯ ಕಾರಣ ಸಂಬಂಧ ಇರಬೇಕು. ಆದರೆ ಜೀವನದಲ್ಲಿ ಕಾರ್ಯ ಕಾರಣ ಸಂಬಂಧ ಬಹಳ ಸರಿ ಕಷ್ಟ ಆಗುತ್ತೆ. ಆದರೆ ಇವೆರಡು ಎಲ್ಲಿ ಕೂಡ್ತವೆ ಅಂತ ನನಗನ್ಸೋದಂದರೆ, ವಿಜ್ಞಾನ ಒಂದು ನೆಲೆಗಟ್ಟು ಮೇಲೆ ನಿಂತು ಒಂದು ಸಾಧನವಾಗೋದ್ರಿಂದ, ಯಾಕಂದರೆ ಜ್ಞಾನ ಅಂದರೆ ಒಂದು ಸಾಧನ, ಒಂದು ಶಕ್ತಿ ಆಗುತ್ತೆ.
ಹ್ಞೂ
ಆ ಶಕ್ತಿಯ ದುರ್ಬಳಕೆ ಆಗದಂತೆ ನೋಡೋದಕ್ಕೆ ಧರ್ಮ ಬೇಕಾಗತ್ತೆ.
ಅಂದರೆ ಎರಡೂ ಪೂರಕವಾಗಿರಬೇಕು ಅಂತಲೇ ಅರ್ಥ.
ಅಲ್ಲಿ ಧರ್ಮ ಮತ್ತು ವಿಜ್ಞಾನ ಕೂಡಬೇಕಾಗತ್ತೆ.
ನೀವು ಈ ಮಾತುಕತೆಯಲ್ಲಿ ಭಾಗವಹಿಸ್ತಾ ಇರೋದು ಆಕಸ್ಮಿಕ ಅಲ್ಲ, ಇದು ಒಂದು ರೀತಿಯಲ್ಲಿ ಪೂರ್ವ ನಿಯೋಜಿತ, ಅಂದರೆ ಕಾಸ್ಮಿಕ್ ಅರೇಂಜ್ಮೆಂಟ್ ಅಂತ ನಾ ಹೇಳಿದರೆ ನಿಮ್ಮ ಪ್ರತಿಕ್ರಿಯೆ ಹೇಗಿರ್ತದೆ?
ಅದಕ್ಕೆ ಎರಡು ರೀತಿಯ ಪ್ರತಿಕ್ರಿಯೆ ಕೊಡ್ಬೋದು ಅಂತ ಕಾಣಿಸುತ್ತೆ. ಒಂದು, ಅದನ್ನ ಕಾಸ್ಮಿಕ್ ಒಂದು ಅರೇಂಜ್ಮೆಂಟ್ ಅಂತ ಹೇಳಿದರೆ ಇದ್ರೂ ಇರಬಹುದು ಅನ್ನೋ ರೀತಿಯೂ ಆರ್ಗ್ಯುಮೆಂಟ್ ಕೊಡುವುದು ಹೇಗೆ ಅಂತ ಕೇಳ್ಬೋದು ನೀವು. ಇಲ್ಲ, ನೀವು ಪ್ಲ್ಯಾನ್ ಮಾಡಿದ್ದೀರಾ, ಇದು ಸಾದರ್ ಅವರು ಪ್ಲ್ಯಾನ್ ಮಾಡಿದ್ದಾರೆ ಅಂದಮೇಲೆ ಇದು ಕಾಸ್ಮಿಕ್ ಅರೇಂಜ್ಮೆಂಟ್ ಆಗೋದಿಲ್ಲ ಅಂತ.
ಅಲ್ಲ, ಪ್ಲ್ಯಾನ್ ಕೂಡ ಕಾಸ್ಮಿಕ್ ಅರೇಂಜ್ಮೆಂಟ್ ಆಗ್ಬೋದಾ?
ಹಾಂ, ಅದು ನಾನು ಹೇಳ್ತಾ ಇರೋದು.
ಹಾಂ ಹಾಂ
ನಿಮಗೆ ಪ್ಲ್ಯಾನ್ ಮಾಡೋ ಬುದ್ಧಿ ಎಲ್ಲಿಂದ ಬಂತು? ಅಂದರೆ ಅವಾಗ ಕಾಸ್ಮಿಕ್ ಅರೇಂಜ್ಮೆಂಟ್ ಆಗುತ್ತೆ. ಆದರೆ ಒಂದು ಸಾಮಾನ್ಯ ವೈಜ್ಞಾನಿಕ ದೃಷ್ಟಿಯಲ್ಲಿ ಹೇಳೋದಾದರೆ ಕೆಲವೊಂದು ಸಂಗತಿಗಳು ಕಾಸ್ಮಿಕ್ ಅರೇಂಜ್ಮೆಂಟ್ ಇರೋದಿಲ್ಲ. ಸಾಮಾನ್ಯವಾಗಿ ಹೇಗೆ ನೀವು ಅಡುಗೆ ಮಾಡಿ ಊಟ ಮಾಡೋದು, ನೀವು ಅನ್ಬೋದು ಅವಾಗ ನೀವು ಊಟ ಮಾಡೋದ್ರೊಳಗೆ ಇರದಿದ್ರೆ ಏನು ಮಾಡೋದು ಅಂತ.
ಹೌದು.
ಹಾಂ, ಅದು ಸ್ವಲ್ಪ ಸ್ಮಾಲ್ ಪರ್ಸೆಂಟೇಜ್ನಲ್ಲಿ. ಇನ್ನು ಕೆಲವು ಸಂಗತಿಗಳು ಕಾಸ್ಮಿಕ್ ಅರೇಂಜ್ಮೆಂಟ್ ಅಂತ ಹೇಳಬೇಕಾಗತ್ತೆ. ಯಾಕಂದರೆ ಈ ಎಂತೆಂಥ ತತ್ವಜ್ಞಾನಿಗಳು ಒಪ್ಕೊಳ್ತಾರೆ, ಹಿಸ್ಟಾರಿಕಲ್ ಡಿ ಡಿಟರ್ಮಿನಿಸಮ್ ಅಂತ ಕರೀತಾರೆ ಅವರು. ಆ ಥರನೂ ಒಮ್ಮೊಮ್ಮೆ ಆಗತ್ತೆ.
ಕೆಲವು ವಿಜ್ಞಾನಿಗಳು ಈ ಎಲ್ಲ ಕೆಲಸಗಳಿಗೆ ಕಾಲ, ತಿಥಿ, ವಾರ, ನಕ್ಷತ್ರ ನೋಡ್ತಾರೆ ಅಂತ ಆರೋಪ ಇದೆಯಲ್ಲ, ನಿಮ್ಮ ಅನಿಸಿಕೆ ಏನಿದಕ್ಕೆ?
<laughs> ಈ ಆರೋಪ ಕೆಲವು ಮಟ್ಟಿಗೆ ನಿಜಾನೂ ಇದೆ. ಆದರೆ ವಿಜ್ಞಾನಿಗಳು ಇದನ್ನು ಮಾಡ್ತಿರೋದು ಬಹಳ ದೊಡ್ಡ ತಪ್ಪು. ಯಾಕೆ ಅಂತಂದರೆ ಕಾಲ ಕೆಟ್ಟದು ಚಲೋದು ಅಂತ ಇಲ್ಲವೇ ಇಲ್ಲ. ವಿಜ್ಞಾನ ದೃಷ್ಟಿಯಲ್ಲಿ ಎಲ್ಲ ಕಾಲನೂ ಅಷ್ಟೇ. ಇದು ಈ ಒಂದು ಇವತ್ತು ಗ್ರಹಣ ಇರುತ್ತೆ, ಗ್ರಹಣ ಇದ್ದಾಗ ಕಾಲ ಕೆಟ್ಟ ಅಂತಾರೆ. ಗ್ರಹಣ ಇದ್ದಾಗ ಕಾಲಕ್ಕೆ ಏನಾಗಿರೋದಿಲ್ಲ. ಯಾಕಂದರೆ ಕಾಲ ತನ್ನಷ್ಟಕ್ಕೆ ತಾನೇ ಒಂದೇ ಗತಿಯಲ್ಲಿ ನಡೆದುಕೊಂಡು ಹೊರಡ್ತಾ ಇರುತ್ತೆ.
ಹೌದು.
ಅದು ಒಂದು ರೀತಿಯಿಂದ ಮಾಡದೇ ಇದ್ದರೆ ವಿಜ್ಞಾನಕ್ಕೂ ಒಳ್ಳೆಯದು ಮತ್ತು ಜನಸಾಮಾನ್ಯರನ್ನು ತಪ್ಪುದಾರಿಗೆ ಎಳೆಯೋದು ತಪ್ಪತ್ತೆ.
ವೈಜ್ಞಾನಿಕ ಪ್ರಗತಿ ಮಾನವರನ್ನು ಆಲಸ್ಯಗಳನ್ನಾಗಿ ಮಾಡಿದೆ, ಅವರ ಭಾವನಾತ್ಮಕ ಸಂಬಂಧಗಳಿಗೆ ಕತ್ತರಿ ಹಾಕಿದೆ, ಕೇವಲ ಲೌಕಿಕ ಸುಖಗಳಿಗೆ ಅದು ಪ್ರೋತ್ಸಾಹ ಕೊಟ್ಟಿದೆ ಅನ್ನೋರಿದ್ದಾರೆ. ನಿಮ್ಮ ಪ್ರತಿಕ್ರಿಯೆ ಇದಕ್ಕೆ?
ನಾನು ಆಗಲೇ ಹೇಳಿದಾಗೆ ವಿಜ್ಞಾನ ಒಂದು ಸಾಧನ, ವಿಜ್ಞಾನ ಒಂದು ಶಕ್ತಿ. ಈ ವಿಜ್ಞಾನದ ಪ್ರಗತಿ ಇಷ್ಟಾಗಿದೆ ಇಲ್ಲ, ಈಗ ನಿಮಗೆ ಸಾಕಷ್ಟು ಸಲಕರಣೆಗಳು ಸಿಕ್ಬಿಟ್ಟಿದ್ದಾವೆ.
ನಿಜ.
ಯಾವುದು ನೀವು ಒಂದು ಸಾವಿರ ಜನ ಮಾಡಬೇಕಾಗಿದ್ದು ಇವತ್ತು ಒಂದು ಮಷಿನ್ ಮಾಡುತ್ತೆ. ಅಂದರೆ ಮೊದಲಿನ ಹಾಗೆ ದೈಹಿಕ ಶ್ರಮದಿಂದ ಕೆಲಸ ಮಾಡುವ ಅವಶ್ಯಕತೆ ಕಡಿಮೆ ಆಗಿದೆ. ಈಗ ಆಲಸ್ಯ ಇದರ ಅರ್ಥ ದೈಹಿಕ ಶ್ರಮ ಮಾಡೋದಿಲ್ಲ ಅಂತಲ್ಲ, ಮನುಷ್ಯರು ದೈಹಿಕ ಶ್ರಮ ಮಾಡೋದು ಕಡಿಮೆ ಮಾಡಿದ್ದಾರೆ. ಈಗ ಆಲಸ್ಯಗಳಾಗಿದ್ದಾರೆ ಅಂತ ಅನ್ಸೋದಿಲ್ಲ ನಿಮಗೆ. ಎಲ್ಲಿ ವಿಜ್ಞಾನ ಹೆಚ್ಚಿದೆ ಅಲ್ಲಿ ನೋಡಿದರೆ ಜನಕ್ಕೆ ನಿಜವಾದ ಕೆಲಸ ಹೆಚ್ಚಾಗಿದೆ, ತಲೆಯಿಂದ ಕೆಲಸ ಹೆಚ್ಚಾಗಿದೆ, ಬೇರೆ ಬೇರೆ ಕೆಲಸ ಹೆಚ್ಚಾಗಿದೆ. ಹೀಗಾಗಿ ಆಲಸ್ಯತನ ಅಂತ ಅಷ್ಟೇನಿಲ್ಲ, ಆದರೆ ಒಂದು ರೀತಿಯ ಸುಖದ ಬೆಳವಣಿಗೆ ಅಂತ ಹೇಳ್ಬೋದು ಅಥವಾ ಅವಕಾಶ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಇನ್ನು ನೀವು ಭಾವನಾತ್ಮಕ ಸಂಬಂಧದ ಬಗ್ಗೆ ಒಂದು ಮಾತು ಕೇಳ್ತೀರ ಅಲ್ಲಿ. ಈ ಭಾವನಾತ್ಮಕ ಸಂಬಂಧ ಸಾಮಾನ್ಯವಾಗಿ ನಾನು ನೋಡಿದ ಜೀವನದಲ್ಲಿ ಬಡತನದಲ್ಲಿ ಹೆಚ್ಚಿರುತ್ತೆ, ಶ್ರೀಮಂತಿಕೆಯಲ್ಲಿ ಕಡಿಮೆ ಇರುತ್ತೆ.
ಹೌದು, ಅಂದರೆ ಅನುಕೂಲತೆಗಳಿರುವಲ್ಲಿ ಕಡಿಮೆ ಅನ್ನುವಂಥ.
ಇದು ಕರೆಕ್ಟ್. ಅನುಕೂಲತೆ ಇರುವಲ್ಲಿ ಬಹಳ ಕಡಿಮೆ ಆಗಿದೆ. ಈಗ ಎಲ್ಲರೂ ನೌಕರಿ ಮಾಡ್ತಾರೆ, ಎಲ್ಲರಿಗೂ ಹೆಚ್ಚಿಗೆ ಪಗಾರ ಬರುತ್ತೆ ಅಂತ ಅಂದ್ಕೊಳ್ಳಿ, ಅನುಕೂಲತೆಗಳು ಹೆಚ್ಚಾದ ಹಾಗೆ ಮನುಷ್ಯನಿಗೆ ಅವಲಂಬನೆ ಕಡಿಮೆ ಆಗಿ ಭಾವನಾತ್ಮಕ ಸಂಬಂಧಗಳು ಸ್ವಲ್ಪ ಜೀರ್ಣ ಆಗ್ತವೆ, ಒಮ್ಮೊಮ್ಮೆ ನಿಂತು ಹೋಗ್ತವೆ, ಏನು ಮಾಡ್ಲಿಕ್ಕೆ ಬರೋದಿಲ್ಲ. ಆದರೆ ವಿಜ್ಞಾನಕ್ಕೆ ಅದರಿಂದ ಕೊಡುಗೆ ಅಂತ ತಿಳ್ಕೊಂಡಿಲ್ಲ ನಾನು. ವಿಜ್ಞಾನ ಮಾಡಿದ ಕೆಲಸ ಅಲ್ಲ ಅದು ಅಂತ.
ಮನುಷ್ಯನೇ ಮಾಡಿದ್ದು.
ಹಾಂ
ವಿಜ್ಞಾನ ಜನಸಾಮಾನ್ಯರ ಬದುಕಿಗೂ ಪೂರಕ ಆಗಿದೆ, ಅಗತ್ಯವಾಗಿದೆ ಅನ್ನೋದನ್ನು ನ್ಯೂಟನ್ನ ಚಲನೆಯ ನಿಯಮದ ಮೂಲಕ ಏನಾದರೂ ನೀವು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹಾಂ ನಿಜವಾಗಿಯೂ ಈ ಭೌತ ವಿಜ್ಞಾನದ ನಿಯಮಗಳ ಮೇಲೆ ಬೇಕಾದಷ್ಟು ಕೆಲಸಗಳನ್ನು ಸಮರ್ಥನೆ ಮಾಡಬಹುದು. ಯಾಕೆ ಅಂತಂದರೆ ಮನುಷ್ಯ ಜೀವನವು ಭೌತದ ನಿಯಮಗಳನ್ನು ಮೀರಿ ಇಲ್ಲೋ ನಿಲ್ಲೋದಿಲ್ಲ. ಈಗ ನ್ಯೂಟನ್ ಮೊದಲನೇ ನಿಯಮದ ಪ್ರಕಾರ ಅಂತಂದರೆ ಯಾವುದೇ ಒಂದು ವಸ್ತು ತಾನು ಇರೋ ಸ್ಥಿತಿಯಲ್ಲಿರುತ್ತೆ, ಹೊರಗಡೆಯಿಂದ ಅದಕ್ಕೊಂದು ಶಕ್ತಿ ಸಿಗೋವರೆಗೆ ಅದು ಬದಲಾಯಿಸೋದಿಲ್ಲ ಅಂತ. ಅದಕ್ಕೆ ಯಾವುದೇ ವ್ಯಕ್ತಿ ಏನಾದರೂ ಮುಂದೆ ಹೋಗಬೇಕನ್ನೋ ಹಾಗಿದ್ರೆ ಹೊರಗಡೆಯಿಂದ ಶಕ್ತಿ ಬೇಕು, ಅಥವಾ ಆ ಮನುಷ್ಯನ ಒಳಗಡೆ ಒಂದು ಸ್ವಯಂಸ್ಫೂರ್ತಿ ಶಕ್ತಿ ಬರಬೇಕು ಮನಸ್ಸಿನಲ್ಲಿ. ಆದರೆ ಒಂದು ಫರಕಿದೆ ಇದಕ್ಕೆ ಅದಕ್ಕೆ ಏನಂದರೆ, ನ್ಯೂಟನ್ ಎರಡನೇ ನಿಯಮ ಏನು ಹೇಳುತ್ತೆ ಅಂತಂದರೆ, ಅದರಿಂದ ಹುಟ್ಟುವಂಥ ವೇಗೋತ್ಕರ್ಷ ಆ ಹಚ್ಚಿದಂಥ ಶಕ್ತಿಗೆ ಸಮ ಸಮಪಾತಳಿಯಲ್ಲಿರುತ್ತೆ. ಆದರೆ ಮನುಷ್ಯನ ಲೆಕ್ಕದಲ್ಲಿ ಹಾಗಾಗೋದಿಲ್ಲ.
ಅದು reaction are equal and opposite ಅನ್ನುವಂಥ,
ಅದು ಮೂರನೇ ನಿಯಮ, ಅದು ಬಹಳ ಸರಿ ಆಪರೇಟ್ ಆಗುತ್ತೆ.
ಒಂದು ಹೊಡೆದ್ರೆ ಎರಡು ಹೊಡೆಯೋದಕ್ಕೆ. ಡಾಕ್ಟರ್ ಸವದತ್ತಿ ಅವರೇ, ನೀವು ವೃತ್ತಿಯಿಂದ ಕುಲಪತಿಗಳಾಗಿ ನಿವೃತ್ತರಾದ್ರಿ.
ಹ್ಞೂ
ಆಗಲೇ ಹೇಳಿದ್ರಿ ನೀವು ಅಧಿಕಾರ ಕೈಕೊಂಡು ತಪ್ಪು ಮಾಡಿದೆ ಅನ್ನೋ ಅರ್ಥದಲ್ಲಿ. ಆಮೇಲೆ ಪ್ರವೃತ್ತಿಯಿಂದ ವಿಜ್ಞಾನಿಗಳಾಗಿದ್ದೀರಿ. ಇವೆರಡರಲ್ಲಿ ನಿಮ್ಮ ಹೆಚ್ಚಿನ ಪ್ರೀತಿ ಒಲವು ಯಾವುದ್ರ ಕಡೆ?
ಮೊದಲಿಗೆ ಈ ಅಧಿಕಾರದ ಕಡೆ ಅಥವಾ ಅಡ್ಮಿನಿಸ್ಟ್ರೇಷನ್ ಕಡೆ ನನಗೆ ಅಷ್ಟು ಒಲವಿರಲಿಲ್ಲ. ಆದರೆ ಇವತ್ತಿನ ನಮ್ಮ ದೇಶದ ಪರಿಸ್ಥಿತಿಯಲ್ಲಿ ನೋಡಿದಾಗ ಅಡ್ಮಿನಿಸ್ಟ್ರೇಷನ್ ಬಹಳ ಮಹತ್ವದ್ದಾಗಿಬಿಟ್ಟಿದೆ ಎಲ್ಲದರಲ್ಲೇನು.
ಹ್ಞೂ
ಮನುಷ್ಯನ ಪ್ರತಿಭೆಗೆ ಇರುವ ಪ್ರಾಮುಖ್ಯಕ್ಕಿಂತ ಮನುಷ್ಯನ ಅಧಿಕಾರಕ್ಕೆ ಹೆಚ್ಚು ಪ್ರಾಮುಖ್ಯತೆ ಬಂದಿದೆ.
ಹೌದು ಹೌದು,
ಆದ್ದರಿಂದ ಪ್ರತಿಭೆ ಇದ್ದವ್ರಿಗೆ ಏನಾದರೂ ಅವಕಾಶ ಸಿಗಬೇಕಾದ್ರೆ ಇದು ಅರ್ಥವಾದಂಥವ್ರು ಅಧಿಕಾರದಲ್ಲಿರಬೇಕು ಅಂತ ಅನಿಸ್ಲಿಕ್ಕೆ ಆಗ್ತದೆ.
ನಿಜ.
ಹೀಗಾಗಿ ಅಧಿಕಾರ ಬಂದರೆ ಒಂದ್ಸರಿ ಮಾಡಿ ನೋಡುವ ಅಂತ ಮಾಡಿದೆ.
ಈ ವೃತ್ತಿ ಪ್ರವೃತ್ತಿ ಎರಡರಲ್ಲಿ ಸಾಧನೆಗೆ ನಿಮ್ಮ ಶ್ರೀಮತಿಯವರ ಕೊಡುಗೆ ಎಷ್ಟಿದೆ?
ಕೊಡುಗೆ ಸಾಕಷ್ಟಿದೆ ಅಂತ ಹೇಳಬೇಕಾಗತ್ತೆ. ಯಾಕಂದರೆ ಇವತ್ತು ಏನಾಗಿದೆ, ಬಹಳಷ್ಟು ಬದಲಾವಣೆ ಆಗಿದೆ. ನಾವು ಹುಟ್ಟಿದಾಗಿನ ಕಾಲದಿಂದ ಅಂತಂದರೆ ಹೆಣ್ಮಕ್ಳು ಸಂಸಾರ ಸಾಗಿಸ್ಬೇಕು, ಅದರೊಂದಿಗೆ ನಮ್ಮದು ಜಾಯಿಂಟ್ ಫ್ಯಾಮಿಲಿ ಇರುತ್ತೆ, ಆ ಜವಾಬ್ದಾರಿ ಸಾಗಿಸ್ಬೇಕಾಗತ್ತೆ. ನಾವು ಊರಲ್ಲಿರೋ ಹಾಗಿಲ್ಲ, ಕಾನ್ಫರೆನ್ಸು ಅದು ಇದೊಂದು ಓಡಾಡ್ಕೊಂಡಿದ್ದಾಗ ಮನೆ ನೋಡಬೇಕಾಗತ್ತೆ, ಮಕ್ಕಳ ವಿದ್ಯಾಭ್ಯಾಸ ನೋಡಬೇಕಾಗತ್ತೆ. ಹೀಗಾಗಿ ಅವರ ಸಹಾಯ ಸಹಕಾರ ಇರದಿದ್ದರೆ ಕಷ್ಟ ಆಗತ್ತೆ ಮಾಡೋದು.
ನೀವು ವಿಚಾರಿಸುವ ಹಾಗೆ ಇಪ್ಪತ್ತೊಂದನೇ ಶತಮಾನದ ಕೊನೆಗೆ ವಿಜ್ಞಾನದ ಸಾಧನೆ ಹೇಗಿರ್ತದೆ?
ಈಗ ವಿಜ್ಞಾನದ ಪ್ರಗತಿಯನ್ನು ನೋಡಿದರೆ ಅದು ನೀವು ಈಗ ಹಿಂದಿನ ಇಪ್ಪತ್ತು ವರ್ಷ ನೋಡಿದರೆ ಮುಂದಿನ ಇಪ್ಪತ್ತು ವರ್ಷ ಏನಾಗುತ್ತೆ ಹೇಳೋದು ಕಷ್ಟ ಇದೆ. ನೀವು ಶತಮಾನದ ಅಂತ್ಯ ಕೇಳಿದರೆ ಇನ್ನೂ ಕಷ್ಟ ಆಗುತ್ತೆ.
ಹೌದು.
ಆದರೆ ಕೆಲವೊಂದು ವಿಶೇಷದ ಕೆಲಸಗಳು ಮುಂದಿನ ಇಪ್ಪತ್ತೈದರಿಂದ ಐವತ್ತು ವರ್ಷದಲ್ಲಿ ಆಗ್ಬೋದು ಅಂತ ಅನಿಸುತ್ತೆ. ಒಂದು ಈ ಶಕ್ತಿಯ ಮೇಲಿನ ಅವಲಂಬನೆ ಬಹಳ ಕಡಿಮೆ ಆದೀತು ಅಂತ ಕಾಣಿಸುತ್ತೆ ನನಗೆ.
ಓಹೋ,
ಯಾಕೆ ಅಂತಂದರೆ ಈಗ ನಮ್ಮ ಶಕ್ತಿ ಏನಿದೆ, ಈಗ ಒಂದು ವಿದ್ಯುತ್ತನ್ನು ಬೆಳಕು ಮಾಡಬೇಕಾದ್ರೆ ನಾವು ಶಕ್ತಿ ವ್ಯಯ ಭಾಳ ಆಗತ್ತೆ.
ಹೌದು.
ಕಡಿಮೆ ಶಕ್ತಿಯಲ್ಲಿ ಅಷ್ಟೇ ಬೆಳಕು ಹುಟ್ಟಿಸ್ಬೋದು. ಅದೇ ರೀತಿ ನೀವು ಪ್ರತಿಯೊಂದರಲ್ಲಿಯೂ ಕಡಿಮೆ ಶಕ್ತಿಯಿಂದ ಹೆಚ್ಚಿನ ಕೆಲಸ ಮಾಡಿಸಿಕೊಳ್ಳೋದು ಸಾಧ್ಯ ಆಯಿತು ಅಂತಂದ್ರೆ, ಈಗ ಫ್ಯೂಷನ್ ಎನರ್ಜಿ, ಇಷ್ಟೆಲ್ಲ ನ್ಯೂಕ್ಲಿಯರ್ ಎನರ್ಜಿಗೆ ಜನ ಜಗಳ ಆಡ್ತಾರೆ, ನಾಳೆ ಫ್ಯೂಷನ್ ಎನರ್ಜಿ ಬಂದರೆ ಜಗಳ ನಿಂತು ಹೋಗಿಬಿಡುತ್ತೆ, ಈ ಶಕ್ತಿ ಬಗ್ಗೆ ಜಗಳ ಇರೋದಿಲ್ಲ.
ಹ್ಞೂ
ಅದೇ ರೀತಿ ಈ ಮನುಷ್ಯ ಮನುಷ್ಯನ ಸಂಬಂಧ ಎಲ್ಲಿಗೆ ಮುಟ್ಟುತ್ತೋ ಹೇಳೋದು ಕಷ್ಟ, ಅದು ಬಹಳ ಹೇಳ ಹೇಳಲಿಕ್ಕೆ ಅಸಾಧ್ಯವಾದಂಥ ಕೆಲಸ ಅದು. ಹೀಗಾಗಿ ವಿಜ್ಞಾನ ಬೆಳೆಯುತ್ತೆ, ಆದರೆ ಯಾವ ದಿಕ್ಕಿಗೆ ಬೆಳೆಯುತ್ತೆ ಅನ್ನೋದನ್ನು ನಿರ್ಧರಿಸೋದು ಅಥವಾ ಹೇಳೋದು ಬಹಳ ಕಷ್ಟದ ಕೆಲಸ.
ನೀವು ನಂಬಿದ ಶಕ್ತಿನೋ ಅಥವಾ ದೇವರೋ ಅದೇ ಮುಂದೆ ರೆಡಿಯಾಗಿ ಬಂದರೆ ಎರಡು ವರ ತಗೊಳಪ್ಪ ನೀನೊಂದು ಕೇಳಿ ಏನು ಕೇಳ್ತೀರಾ ನೀವು?
<laughs> ನಿಜವಾಗಿ ಈಗ ಹೇಳಬೇಕು ಅಂತಂದರೆ ಮೊದ್ ಮೊದಲೇ ಒಂದು ವರ ಏನು ಕೊಡ್ಬೇಕಂದ್ರೆ ಮನುಷ್ಯನಿಗೆ ಸಾಕು ಅನ್ನೋ ಬುದ್ಧಿ ಕೊಡಪ್ಪ ಅಂತ. <laughs> ಇನ್ನು ಇನ್ನು ಎರಡನೇದ್ದೇನು ಅಂತಂದರೆ ನಾನು ಇನ್ನೊಬ್ಬರಿಗೆ ಕೊಡಬೇಕು ಅನ್ನೋ ಬುದ್ಧಿ ಕೊಡಪ್ಪ ಅಂತ.
ಎರಡು ಒಳ್ಳೆಯ ವರಗಳೇ ನೀವು ಕೇಳೋದು.
<laughs>
ನಿಮ್ಮನ್ನು ಹಿಂದೆ ಒಬ್ಬ ಬರಹಗಾರರು ಮುಂದೆ ನೋಡಿದರೆ ಶಿವರಾಮ್ ಕಾರಂತರ ಹಾಗೆ, ಹಿಂದೆ ನೋಡಿದರೆ ಅಮಿತಾಬ್ ಬಚ್ಚನ್ರಂತೆ ಕಾಣ್ತಾರೆ ಡಾಕ್ಟರ್ ಸವದತ್ತಿ ಅವರು ಅಂತಿದ್ರು.
ಹ್ಞೂ
ಈಗ ನೀವು ಈ ಮಾತಿಗೆ ಹೆಂಗೆ ಪ್ರತಿಕ್ರಿಯೆ ಕೊಡ್ತೀರಿ?
ಇದು ಶಿವರಾಮ್ ಕಾರಂತರ ಬಗ್ಗೆ ಹೇಳಿದ್ದು ಗೊತ್ತಿತ್ತು, ನೀವು ಅಮಿತಾಬ್ ಬಚ್ಚನ್ ಬಗ್ಗೆ ಹೇಳಿದ್ದು ಹೊಸದು ನನಗೆ. <laughs> ಆದರೆ ಇಷ್ಟೇ, ಶಿವರಾಮ್ ಕಾರಂತರ ಜೊತೆ ಸೇರಿಸಿದ್ರೆ ಒಂಥರ ಸಂತೋಷ ಆಗುತ್ತೆ, ಆದರೆ ಅವ್ರ ಜೊತೆ ನಾನು ಇದ್ದೇನೆ ಅಂತ ತಿಳ್ಕೊಂಡಿಲ್ಲ.
ಮುಂದಿನ ಜನ್ಮನೂ ಮನುಷ್ಯಂದೇ ಆದರೆ ನಿಮ್ಮ ಕೆಲಸದ ಆದ್ಯತೆ ಯಾವುದಿರ್ತದೆ?
ಮೊದಲನೇದಾಗಿ ಮುಂದಿನ ಜನ್ಮದಲ್ಲಿ ನನಗೆ ನಂಬಿಕೆ ಇಲ್ಲ.
ಹ್ಞೂ ಹ್ಞೂ
ಯಾಕೆ ಯಾಕೆ ಅಂತಂದರೆ ನಂಬಿಕೆ ಇಡೋದು ಬಹಳ ಕಷ್ಟದ ಕೆಲಸ ಆಗತ್ತೆ. ಅದಕ್ಕೆ ಯಾವುದಂಥ ಸರಿಯಾದ ಕಾರಣ ಇಲ್ಲ ನನ್ನ ನನ್ನ ದೃಷ್ಟಿನಲ್ಲಿ. ಆದರೂ ಒಂದು ವೇಳೆ ಇದ್ದರೆ ಅಥವಾ ಅದನ್ನೇನು ತಿರುಗಿಸಿ ಹೇಳ್ಬೋದಾದರೆ, ಇನ್ನೊಮ್ಮೆ ಈ ಜೀವನ ಶುರು ಮಾಡೋದಾದರೆ ಯಾವ ಕೆಲಸ ಆರಿಸ್ತೀರಾ ಅಂತ ಕೇಳ್ಬೋದು.
ಹ್ಞೂ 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 ಹ್ಞೂ
ಇನ್ನೊಮ್ಮೆ ಈ ಜೀವನ ಶುರು ಮಾಡೋದಾದರೆ ನಿಜವಾಗಿಯೂ ವಿಜ್ಞಾನ ಆರಿಸ್ಕೊಳ್ಬೇಕಾಗತ್ತೆ ಅಂತ ನನಗನ್ಸುತ್ತೆ. ಯಾಕಂದರೆ ವಿಜ್ಞಾನದಲ್ಲಿ ಒಂದು ರೀತಿಯ ಸಂತೋಷ ಸಿಗುತ್ತೆ, ಮಾಡಲಿಕ್ಕಾಗತ್ತೆ. ಆದರೆ ಆ ವಿಜ್ಞಾನ ಮಾಡೋದಾದರೆ ಈ ದೇಶದ ವ್ಯವಸ್ಥೆಯಲ್ಲಿ ಮಾಡೋದು ಬಹಳ ಕಷ್ಟ ಅಂತ ಕಾಣುತ್ತೆ ನಮಗೆ.
ಓಹೋ,
ಹಾಂ, ಯಾಕಂತಂದರೆ ವಿಜ್ಞಾನಕ್ಕೆ ಕೊಡಬೇಕಾದಂಥ ಒಂದು ಪರಿಸರ ನಿರ್ಮಾಣ ಮಾಡಲಿಕ್ಕೆ ನಾವು ಇನ್ನೂವರೆಗೂ ಶಕ್ತರಾಗಿಲ್ಲ. ಯಾಕಂದರೆ ವೈಜ್ಞಾನಿಕತೆಯೇ ಅಳವಟ್ಟಿಲ್ಲ ನಮಗಿನ್ನಲ್ಲೇನು. ಅದು ಅಲ್ಲದೆ ಈ ವಿಜ್ಞಾನದ ಬಗ್ಗೆ ಇದರ ಮಹತ್ವ ಏನು, ಏನಾಗಬೇಕು, ಇದ್ರ ಬಗ್ಗೆ ಚಿಂತನೆ ಮಾಡೋ ಜನ ಬಹಳ ಕಡಿಮೆ ಇದ್ದಾರೆ ದೇಶದಲ್ಲಿ. ಹೀಗಾಗಿ
ವಿದೇಶದಲ್ಲಿ ಹುಟ್ಟಬೇಕಂತ ನಿಮ್ಮ ಬಯಕೆ.
ವಿದೇಶದಲ್ಲಿ ಅಂತಲ್ಲ, ಆ ವ್ಯವಸ್ಥೆಯಲ್ಲಿ ಅಂಥ ಒಂದು ವ್ಯವಸ್ಥೆ ಇದ್ದಲ್ಲಿ ಹುಟ್ಟೋದು ಒಳ್ಳೆಯದು ಅಂತ.
ಡಾಕ್ಟರ್ ಎಂ ಐ ಸವದತ್ತಿ ಅವರು, ನೀವು ಇಲ್ಲಿವರೆಗೆ ಈ ಮಾತುಕತೆ ಕಾರ್ಯಕ್ರಮದಲ್ಲಿ ನಮ್ಮ ಚುಟುಕು ಪ್ರಶ್ನೆಗಳಿಗೆ ಅರ್ಥಪೂರ್ಣ ಉತ್ತರ ಕೊಟ್ಟು ನಮ್ಮನ್ನು ಸಂತೋಷಗೊಳಿಸಿದ್ದೀರಿ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ತುಂಬ ತುಂಬ ಉಪಕಾರ ಮಾಡಿದ್ರಿ ಇದನ್ನು ಕೇಳಿ. ಯಾಕೆಂದರೆ ನಿಮ್ಮೊಡನೆ ನಾವು ನಾಲ್ಕು ಮಾತು ಮಾತಾಡಲಿಕ್ಕೆ ಅವಕಾಶ, ಇದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ.